ಗರುಡ ಪುರಾಣ ಪೋಷಕರ ಮರಣದ ನಂತರ ತಲೆ ಬೋಳಿಸೋದು ಯಾಕೆ? ಗರುಡ ಪುರಾಣದ ಪ್ರಕಾರ ಪೋಷಕರು ಅಥವಾ ಮನೆಯ ಸದಸ್ಯರ ಮರಣದ ನಂತರ ತಲೆ ಬೋಳಿಸಲಾಗುತ್ತದೆ. ಇದನ್ನು ಸಾವಿನ ನಂತರದ ಅತ್ಯಗತ್ಯ ನಿಯಮವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಏಕೆ ಮಾಡಲಾಗುತ್ತದೆ ಅನ್ನೋ ಪ್ರಶ್ನೆ ಅನೇಕ ಜನರನ್ನು ಕಾಡುತ್ತೆ. ಗರುಡ ಪುರಾಣದಲ್ಲಿ ಇದರ ಬಗ್ಗೆ ಏನು ಹೇಳಿದ್ದಾರೆ ನೋಡೋಣ. ಹಿಂದೂ ಧರ್ಮದಲ್ಲಿ ಹುಟ್ಟಿನಿಂದ ಸಾವಿನವರೆಗೆ ಪ್ರತಿಯೊಂದಕ್ಕೂ ಸಂಬಂಧಿಸಿದ ಕೆಲವು ಪದ್ಧತಿಗಳಿವೆ. ಮನೆಯಲ್ಲಿ ಮಗು ಜನಿಸಿದಾಗ ಈ ಹೊಸ ಜೀವನದ ಆಗಮನದ ಸಂತೋಷದಲ್ಲಿ ಅನೇಕ ರೀತಿಯ ಆಚರಣೆಗಳನ್ನು ಮಾಡಲಾಗುತ್ತದೆ. ಮಗುವಿನ ನಾಮಕರಣ, ಚೌಲ, ತೊಟ್ಟಿಲು, ಅನ್ನಪ್ರಾಶನ, ಉಪನಯನ ಇತ್ಯಾದಿ. ಅಂತೆಯೇ ಹೊಸ ವ್ಯವಹಾರ, ಹೊಸ ಮನೆ ಅಥವಾ ವಾಹನವನ್ನು ಖರೀದಿಸುವಂತಹ ಪ್ರತಿಯೊಂದು ಶುಭ ಕಾರ್ಯಕ್ಕೂ ಕೆಲವು ಆಚರಣೆಗಳನ್ನು ಮಾಡಲಾಗುತ್ತೆ. ಜೀವನದ ನಂತರದ ಸಾವಿನ ಬಗ್ಗೆ ಮಾತನಾಡೋದಾದರೆ, ಮರಣದ ನಂತರ ಒಬ್ಬ ವ್ಯಕ್ತಿಯು ಈ ಜಗತ್ತನ್ನು ತೊರೆಯುತ್ತಾನೆ. ಆದರೆ ಅವನ ಕುಟುಂಬದ ಜನರು ಅವನ ಮೋಕ್ಷಕ್ಕೆ ಅಗತ್ಯವಾದ ಅನೇಕ ವಿಧಿಗಳನ್ನು ಪೂರೈಸುತ್ತಾರೆ. ಇದರಿಂದ ಈ ಜಗತ್ತನ್ನು ತೊರೆದ ಆತ್ಮಕ್ಕೆ ಮುಕ್ತಿ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಈ ಆಚರಣೆಗಳಲ್ಲಿ ಒಂದು ತಲೆ ಬೋಳಿಸುವುದು. ಹಿಂದೂ ಧರ್ಮದಲ್ಲಿ ಪೋಷಕರ ಮರಣದ ನಂತರ ತಲೆ ಬೋಳಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಅದರ ಪ್ರಾಮುಖ್ಯತೆ ಏನು ಎಂದು ತಿಳಿಯೋಣ. ಗರುಡ ಪುರಾಣದ ಪ್ರಕಾರ ಮನೆಯಲ್ಲಿ ಮಗುವಿನ ಜನನದ ನಂತರ ಸೂತಕವನ್ನು ಆಚರಿಸುವಂತೆಯೇ ಸದಸ್ಯನು ಸತ್ತ ಮನೆಯಲ್ಲಿ ಸೂತಕವಿದೆ. ಮರಣದ ನಂತರ ಮೃತ ವ್ಯಕ್ತಿಯ ಕುಟುಂಬ ಸದಸ್ಯರು ಹದಿಮೂರು ದಿನಗಳವರೆಗೆ ಸೂತಕ ನಿಯಮಗಳನ್ನು ಅನುಸರಿಸಬೇಕಾಗುತ್ತದೆ. ಈ ಸಮಯದಲ್ಲಿ ಅನೇಕ ಕ್ರಿಯೆಗಳನ್ನು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಉದಾಹರಣೆಗೆ ಮಂಗಳಕರವಾದ ಕೆಲಸ ಮಾಡುವುದು, ಹೊಸ ವಸ್ತುಗಳನ್ನು ಖರೀದಿಸುವುದು, ಹೊಸ ಬಟ್ಟೆಗಳನ್ನು ಧರಿಸುವುದು, ಅಡುಗೆ ಮನೆಯಲ್ಲಿ ಅಡುಗೆ ಮಾಡುವುದು ಇತ್ಯಾದಿಗಳನ್ನು ನಿಷಿದ್ಧವೆಂದು ಪರಿಗಣಿಸಲಾಗುತ್ತದೆ. ಈ ನಿಯಮಗಳಲ್ಲಿ ಕೇಶಮುಂಡನ ಕೂಡ ಸೇರಿದೆ. ಕೂದಲು ಭೌತಿಕ ಪ್ರಪಂಚದೊಂದಿಗಿನ ಸಂಪರ್ಕ ಮತ್ತು ಬಾಂಧವ್ಯದೊಂದಿಗೆ ಸಂಬಂಧ ಹೊಂದಿದೆ. ಹೆತ್ತವರು ಅಥವಾ ಪ್ರೀತಿ ಪಾತ್ರರ ಮರಣದ ನಂತರ ಅವರ ಬಗ್ಗೆ ದುಃಖ ಅಥವಾ ಬೇಸರ ವ್ಯಕ್ತಪಡಿಸಲು ತಲೆ ಬೋಳಿಸಲಾಗುತ್ತದೆ. ಇದರಿಂದಾಗಿ ವ್ಯಕ್ತಿಯ ಗಮನ ಕೆಲವು ದಿನಗಳವರೆಗೆ ಲೌಕಿಕ ಮೋಹದಿಂದ ಬೇರೆಡೆಗೆ ತಿರುಗುತ್ತದೆ. ಮೃತರಿಗೆ ಗೌರವ ಮತ್ತು ಶೋಕವನ್ನು ಸಲ್ಲಿಸಲು ತಲೆ ಬೋಳಿಸಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಸೂತಕವು ತಲೆ ಬೋಳಿಸಿಕೊಂಡ ನಂತರ ಕೊನೆಗೊಳ್ಳುತ್ತದೆ. ಕೇಶಮುಂಡನ ಆತ್ಮದೊಂದಿಗಿನ ಸಂಪರ್ಕ ಮುರಿಯುವ ಸಾಧನವಾಗಿದೆ. ಕೂದಲು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಎಂದು ನಂಬಲಾಗಿದೆ. ಇದರರ್ಥ ಮೃತ ವ್ಯಕ್ತಿಯ ಅಂತ್ಯಕ್ರಿಯೆ ಆಗಿ ಹದಿಮೂರು ದಿನಗಳವರೆಗೆ ಅವರು ಮತ್ತೆ ತನ್ನ ಕುಟುಂಬದೊಂದಿಗೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸುತ್ತಾರೆ.
ಸತ್ತ ನಂತರ ಜೀವನದೊಂದಿಗಿನ ಎಲ್ಲ ರೀತಿಯ ಸಂಪರ್ಕವನ್ನು ಮುರಿಯಲು ಕೇಶಮುಂಡನ ಮಾಡಿಸಲಾಗುತ್ತದೆ ಎನ್ನಲಾಗುವುದು. ಸಾವಿನ ನಂತರ ಸ್ವಚ್ಛತೆಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕಾಗುತ್ತದೆ. ಸತ್ತವರ ಸುತ್ತಲೂ ಅಥವಾ ಸ್ಮಶಾನದಲ್ಲಿ ಅನೇಕ ರೀತಿಯ ಬ್ಯಾಕ್ಟೀರಿಯಾಗಳಿವೆ. ಆದ್ದರಿಂದ ಅವುಗಳನ್ನು ತಪ್ಪಿಸಲು ಅನೇಕ ನಿಯಮಗಳನ್ನು ಅನುಸರಿಸಲಾಗುತ್ತದೆ. ಸ್ವಚ್ಛತೆ ಮತ್ತು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳುವ ಈ ನಿಯಮಗಳಲ್ಲಿ ತಲೆಬೋಳಿಸುವುದನ್ನು ಸಹ ಸೇರಿಸಲಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.